ಹಾರೂಗೇರಿಯ ಹಣ್ಣಿನ ಅಂಗಡಿಯೊಂದರಲ್ಲಿ ವಾಮಾಚಾರ. ನಿಂಬೆಹಣ್ಣು ಇಟ್ಟು ಚೀಟಿಯಲ್ಲಿ ಹೆಸರು ಬರೆದ ವಾಮಾಚಾರಿಗಳು. ದೇವಾಲಯದ ಮುಂದೆ ಪರಸ್ಪರ ಆಣೆ ಪ್ರಮಾಣ ಮಾಡಿಕೊಂಡ ಪ್ರತಿವಾದಿಗಳು. ಹೌದು, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಇರುವ ಹಣ್ಣಿನ ಅಂಗಡಿಯಲ್ಲಿ ಯಾರೋ ಕಿಡಿಗೇಡಿಗಳು ವಾಮಾಚಾರ ಮಾಡಿ ಅಂಗಡಿ ಒಳಗೆ ಲಿಂಬೆ ಹಣ್ಣು ಕ್ಯಾರ್ ಮತ್ತು ರಕ್ತದಲ್ಲಿ ಐದು ಜನರ ಹೆಸರನ್ನ ಬರೆದು ಈ ಅಂಗಡಿಯ ಒಳಗಡೆ ಇಟ್ಟು ಹೋಗಿರುವ ಘಟನೆ ಜುಮ್ಮೆನಿಸುವಂತಿದೆ. ಸಿಸಿಟಿವಿ ಫುಟೇಜ್ಗಳಲ್ಲಿ ಪರಿಶೀಲಿಸಿದಾಗ ನಮ್ಮ ಅಂಗಡಿಯ ಒಳಗಡೆ ಬಂದು ಹೋದವರು ಆನಂದ್ ಉಮರಾಣಿ ಎಂದು ಗೊತ್ತಾಗುತ್ತದೆ. ಆದರೆ ಆನಂದ್ ಉಮರಾಣಿಯವರನ್ನ ಕೇಳಿದರೆ ನಾನು ಒಳಗೆ ಹೋಗಿದ್ದು ನಿಜ, ಆದರೆ ವಾಮಾಚಾರ ಮಾಡಿದವನು ನಾನಲ್ಲ ಎನ್ನುತ್ತಾರೆ.
ಕಿವಿಗೆ ಫೋನ್ ಹಚ್ಕೊಂಡ್ರಿ ಬಂದಾವ ಅದಾನ್ರಿ ಅವ.
ನಾ ಅಲ್ಲಿ
ಮಾಡ್ರಿ ಸುತ್ತ ಹಂಗ್ಯಾನ್ರಿ ಅವ್ನಿಗೆ ಇದ್ರ ಮಾಡ್ಯಾನ ಮೊಬೈಲ್ ಕಿವಿ
ನಾ ಈಗ ನಾ ಹೇಳ, ನಾ ಅಲ್ಲಿ ಒಂದೇಳೆ ಹನ್ನೊಂದು ಗಂಟೆಗೆ ಬಂದಿರ್ಬೋದು, ಹನ್ನೊಂದುವರೆನ ಜಾಗ ಬಿಟ್ಟಿದ್ದು ಕರೆನ.
ನಾ ಬಂದಿಲ್ಲ ನೀವು ತಿನ್ರಿ.
ಆದ್ರೆ ಗೌಡ್ರು ನೋಡಿಲ್ಲ ಅಂತ ಹೇಳತ್ತೈತೆ. ಗೌಡ್ರು ನೋಡಿಲ್ಲ ನಿಮ್ಮ ಅಂಗಡಿ ಅಲ್ಲಿ
ಏನಂತ
ಕೃತ್ಯಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ
ನೋಡಿಲ್ಲ, ಅವ್ರ ಸಲನ ಬಂದಿಲ್ಲ ಆ ದಿವ್ಸ.
ನೀವು
ಸೂಕ್ತ ಸಾಕ್ಷಿಗಳಿಲ್ಲದೆ ದೂರು ತೆಗೆದುಕೊಳ್ಳುವುದಿಲ್ಲ ಎಂದು
ಗೌಡ್ರ ಸಲುವಾಗಿ ಆ ದಿವ್ಸ ನಾನು ಬಂದಿಲ್ಲ. ಅವ್ರ ಫೋನ್ ಹಚ್ಚನ
ನೀವು ಬಂದಲ್ಲಿ ಎರಡ್ ಮೂರ್ ರೌಂಡ್ ತಿರ್ಗಾಡಿಲ್ರಿ?
ನಿರಾಕರಿಸಿದ್ದಾರೆ. ಈ ಹಿನ್ನೆಲೆ ಪಟ್ಟಣದ ಶಂಭು
ಮತ್ತೆ ಮತ್ತೆ ಡೌಟ್ ಇದೆ ನಿಮಗೆ.
ಇಲ್ಲ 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 ತಿನ್
ದೇವಸ್ಥಾನದ ಕರೆಮ್ಮ ದೇವಿಯ ಮುಂದೆ ಪರಸ್ಪರಿಬ್ಬರು ಆಣೆ ಪ್ರಮಾಣ ಮಾಡಿ ಕೊಬ್ಬರಿ ತಿಂದ ಘಟನೆ ನಡೆದಿದೆ.
ಆ ದಿವಸ ಗೌಡ್ರು ನನಗ ಭೇಟಿ, ನಾ ಅವ್ರು ನೋಡಿಲ್ಲ.
ಮತ್ತಾರ್ರಿ?
ಅಂದ್ರೆ ಇಡು ಗೊತ್ತಿಲ್ಲ.
ಮತ್ತೆ ಯಾರು ಏನ್ ಹೇಳ್ತೀರಿ ಹೇಳ್ರಿ.
ಈ ಬಗ್ಗೆ ಬುರಾನ್ ಸಾಬ್ ಶೇಖ್ ಅವರು ವಾಮಾಚಾರ ಕೃತ್ಯ ಎಸಗಿರುವುದು ಆನಂದ್ ಉಮರಾಣಿ, ಅದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಎಂದು ಆರೋಪ ಮಾಡಿದ್ದಾರೆ.
ಇದು ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ಅಮಾಸಿತ ದಿವಸ. ಆ ದ ಆ ದಿವಸ ಆನಂದ್ ಉಮ್ರಾಣಿ ಆನಂದ್ ಉಮ್ರಾಣಿ ಎಂದೂ ಬರಲ್ದವ ನಮ್ಮ ಅಂಗಡಿ ಒಳಗೆ ನಮ್ಮ ಬಸುಲಾಳಿ ಒಳಗೆ ಫೋಟೋ ಪೂಜೆ ಮಾಡಾಕತ್ತಾನ. ಅವಂಗೂ ಗೊತ್ತಿಲ್ಲ. ಹೊರಗೆ ನಮ್ಮ ನಾಲ್ಕು ಹುಡುಗರು ಹಸರು ಮಾಡಾಕತ್ತಾವ, ಅವ್ರಿಗೂ ಗೊತ್ತಿಲ್ಲ. ಆನಂದ್ ಉಮ್ರಾಣಿ ಇದ್ದವ ಡೈರೆಕ್ಟ್ ಟು ಸಡನ್ಲಿ ಆಗಿ ನಮ್ಮ ಅಂಗಡಿ ಒಳಗೆ ಹೋಗ್ಯಾನ. ಬ್ಯಾಕ್ವರ್ಡ್ ರೋಡ್ ಅಗಸಿ ಹತ್ತಿಕ್ರಿ, ಹಾರುಗಿರಿ ಹಾರುಗಿರಿ ಒಳಗೆ ಬ್ಯಾಕ್ವರ್ಡ್ ಅಂಬೇಡ್ಕರ್ ಸರ್ಕಲ್ದಾಗ ಡಬಲ್ ಫೋರ್ ಟೂ ನೈನ್ ಆಸ್ತಿ ಒಳಗೆ ಅಲ್ಲಿ ಒಳಗೆ ಹೋಗ್ಯಾನ.
ಅಂಬೇಡ್ಕರ್ ಸರ್ಕಲ್ ತಕ.
ಒಳಗೆ ಹೋದ ಕ್ಯಾಶಿಂದ ಹೊರಗೆ ಬರುವಾಗ ನಮ್ಮ ತಮ್ಮ ನೋಡಿ ವಿಡಿಯೋ ಮಾಡೋ ತಕ ಇಲ್ದ ಓಡಿ ಹೋಗ್ಯಾನ. ಓಡಿ ಹೋದ ನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು. ಹಿಂಗೆ ಹಿಂಗೆ ರೀ, ಇಂಥ ಮನುಷ್ಯ ಬಂದ ನಮ್ಮ ಅಂಗಡಿ ಒಳಗೆ ಏನೋ ಇಟ್ಟು ಹೋಗ್ಯಾನು ಅಂತ ನಾವು ಅನಾನ. ಅವ ಇಲ್ಲ ಇಲ್ಲ ನಮಗೇನು ಗೊತ್ತಿಲ್ಲ ತನಾಗತ್ರು. ಇವನು ನಾ ಇಲ್ಲ ಅನ್ನೋ ಲೆಕ್ಕಲೆ ಮಾತಾಡಕತ್ತ. ನಾವೇನಂತಂದೆವು, ಪಿ ಎಸ್ ಐಗ ನೋಡ್ರಿ ಡ್ರೆಸ್ ಇದೈತಿ ನಮ್ಮ ಕಡೆ, ಈ ಡ್ರೆಸ್ದ ಫೋಟೋ ಅಷ್ಟ ಬಂದೈತಿ, ಅವ್ನ ಮೋತಿ ಇಲ್ಲ ತೆಗಿತಕ ಸಾಹೇಬ್ರ ಓಡಿ ಹೋಗ್ಯಾನ ನಾನ. ಸಾಹೇಬ್ರ ಏನಂತಂದ್ರು, ಅವ್ರ ಅಂಗಡಿ ಒಳಗಿನ C C T V footage ತಕೊಂಬರ್ರಿ ಅಂತಂದ್ರೆ, C C T V footage ತೆಗಿತಕ ಅದ ಡ್ರೆಸ್, ಅದ ಮನುಷ್ಯ, ಅದ ಆನಂದ್ ಉಮ್ರಾಣಿ ಅವ ಅಂಗಡಿ ಒಳಗೆ ಹೋಗಿ ಟೈಮಿಂಗ್ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಮುಂಜಾನೆ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ನಮ್ಮ ಅಂಗಡಿ ಒಳಗೆ ಹೋಗಿ ಬರುವಾಗ ನಾವು ವಿಡಿಯೋ ತಗೊಂಡಿದ್ದೆವು. ಆ ನಂತರ ಸಿ ಸಿ ಟಿ ವಿ ಫುಟೇಜ್ದಾಗೂ ಅದೇ ಡ್ರೆಸ್ ಐತಿ. ಆದ್ರೆ ಇವು ಹೋಗಿ ಬಂದು ಒಂದು ಅರ್ಧ ತಾಸು ನೋಡಿದಾಗ ಇವು ಲಿಂಬಿಕಾಯಿ, ಆಮ್ಯಾಲ ಸೂಜಿ ಸೂಜಿ ಲಿಂಬಿಕಾಯಿಗೆ ಸೂಜಿ ಚುಚ್ಚಾರು, ಕ್ಯಾರ, ಆಮ್ಯಾಲ ಇದು ಅರಿಶಿಣ ಬೇರ ಅರಿಶಿಣ ಬೇರ ಆಮ್ಯಾಲ ಒಂದು ಚೀಟಿ ಬರ್ದಾರು. ಒಂದು ಚೀಟಿ ಒಳಗೆ ಐದು ಜನರ ಹೆಸರು ಬರ್ದಾರ. ಮೊದಲ ಬುರಾನ್ ಬುರಾನ್ ಅಂತ ಬರ್ದಾರು. ಎರಡನೇ ನಂಬರ್ಕ ಬಸಪ್ಪನ ಹೆಸರೈತಿ, ಮೂರನೇ ನಂಬರ್ಕ ಮಹೇಶನ ಹೆಸರೈತಿ, ನಾಲ್ಕನೇ ನಂಬರ್ ವಸಂತ ಐತಿ, ಐದನೇ ನಂಬರ್ ಅಪ್ಪ ಸವತ್ ಐತಿ. ಐದು ಹೆಸರು ಬರ್ದಾರು. ಆಮೇಲೆ ರೌಂಡ್ ಏನೇನೋ ಮಾಡ್ಯಾರ ದೇವ್ರ ಗೊತ್ತಾ. ಆಮೇಲೆ ಅದಕ್ಕೆ ರಗತದಿಂದ ಒಂದು ಗುಂಡ್ಲೆ ಚಿಹ್ನೆ ಹಾಕ್ಯಾರ. ಇಷ್ಟೆಲ್ಲ ಮಾಡಿದ ನಂತರ ನಾವು ನೋಡ್ರಪ್ಪ ನೀವು ಮಾಡಿದ್ದ ಈಗ ನಾವು ಅವ್ರ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋದಿವು. ಅವ್ರು ಏನಂತಂದ್ರು, ನಾವು ಆ ದೇವ್ರ ಭಂಡಾರ ತಿಂತೀವಿ, ನಾವು ಈ ದೇವ್ರ ಮುಡ್ತೀವಿ, ಹಂಗೆ ಹಿಂಗೆ ಅನಾನ ಇದು ಪೊಲೀಸರು ಕಂಪ್ಲೇಂಟ್ ಇದಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ದೇವ್ರ ಹತ್ಯಕಂದ್ರೆ ಅಲಕ್ನೂರ ಕರವು ಕರವನ ಕಾಯಿ ತಿನ್ನಕ್ಕೆ ಇಬ್ಬರು ಮಂದಿ ಹೋಗಿ ತಿಂದು ಬಂದೆವು. ಇಟ್ಟಾನ ಅಂತ ಹೇಳಿ ಕ್ಯಾಶಿಂದ ನಾವು ತಿಂದಿವ, ಇಟ್ಟಿಲ್ಲ ಅಂತ ಹೇಳಿ ಕ್ಯಾಶಿಂದ ಅವ್ ತಿಂದ. ಆ ನಂತರ ನಮ್ಮ ದೇವ್ರ ಕೊಂಡ ಅಜ್ಜನ ಹತ್ಯೆಗೆ ಬಂದ ಕ್ಯಾಶಿಂದ ಇಲ್ಲಿ ಇಲ್ಲಿ ಕೊಂಡಕ ಇಲ್ಲಿ ದೇವ್ರ ಕೊಂಡ ಅಜ್ಜನ ಕೊಂಡಕ್ಕೂ ಆದ್ರೂ ಭೀ ಅವನ ಒಗದಾನ ತನು ಲೆಕ್ಕಲೆ ನಾವ ಮುಟ್ಟಿದೆವು. ನಾವು ಒಗದಿಲ್ಲ ಅಂತ ಹೇಳಿ ಕ್ಯಾಶಿಂದ ಅವ್ ಮುಟ್ಯಾನ.
ಒಟ್ಟಿನಲ್ಲಿ ಆಧುನಿಕ ಸಮಾಜದಲ್ಲಿಯೂ ಇಂತಹ ವಾಮಾಚಾರ ಕೃತ್ಯಗಳು ಇನ್ನೂ ಜೀವಂತವಾಗಿರುವುದು ಯೋಚನೆ ಹಾಗೂ ನಿಗೂಢವಾಗಿದೆ ಎನಿಸುತ್ತದೆ.
ಆನಂದ್ ಉಮ್ರಾಣ ಬೈದ, ಹನುಮಂತ್ ಕುರಿ ಬೈದ.
ಒಂದು ಒಂದು ಸೌಂಡ್ ಕಟ್ ಆಗೈತ್ರಿ ಅದ್ರಾಗ ಸೌಂಡ್.
ಹಾ ಹಾ ಒಂದ್ ಹೊಳ್ಳಿ ಹೋಗ್ಯಾನ ಅಲ್ಲಿ. ಅವ್ರ ತಮ್ಮನ ಜೋಡಿ ಏನ್ ಮಾತಾಡ್ಯಾರ ಅವ್ರಿಗೆ ಗೊತ್ತಿಲ್ಲ.
ಏನ್ ಮಾತಾಡ ಸೌಂಡ್ ಬೇಕ್ರಿ ಈಗ.
ಅದ ಕಟ್ ಐತಿ ಅದ ಮೈಕ್ದಾಗ ವಿಡಿಯೋದಾಗ ಕಟ್ ಮಾತ್ರ ಅದ.
ಏ ನಿಂದ ಈಗ ಅದ ವಾದ ಮಾಡಕ್ ಬಂದಿಲ್ಲ, ಏನಂತ ಹೇಳ.
ಅವ್ರ ಆನಂದ್ ಉಮ್ರಾಣಿ ಬಂದಾನ್ರಿ ನಮ್ಮ ಅಂಗಡ್ಯಾಗ.
ಆನಂದ್ ಉಮ್ರಾನಿ ಬಂದ ಬಂದ್ ಬಂದು ಏನ್ ಮಾಡಿದ ಅಂತ ಹೇಳ.
ನೂರ್ ನೂರ್ ಒಟ್ ಲಿಂಬಿಕಾಯಿ ಅವ್ರ ಹೋಗದಾರು.
ಹಾ, ಅಟ್ ಹೇಳ.
ಅದನ್ನ ಹೇಳ.
ವಾದ ಮಾಡಂಗಿಲ್ಲ ಇಲ್ಲಿ, ವಾದ ಮಾಡಕ್ ಬಂದಿಲ್ಲ ಇಲ್ಲಿ.
ಅದು ಮಾಡ್ಯಾರ, ಇದು ಮಾಡ್ಯಾರ,
ಅವನ್ ನೋಡಕ್ ಹನುಮಂತ್ ಕುರಿ ಹಿಂದ್ ಸುತ್ತ ಹೊಡೆದನು.
ಹಾ ಹಾ, ಅಟ್ಟ ಅಟ್ಟ ಹೇಳೋದ.
ಅಟ್ಟ ಹೇಳ.
ಹಾ, ನೋಡ್. ಹಾ ಹಾ ಹಾ.
ಬೆಂಕಿ ಐತಿಲ್ಲ ಇಲ್ಲೇ.